ಹಾಂ ಹಾಂ ಏನು ಮಾಡ್ತೀರಿ? ನಿಮ್ಮ ಜೀವನ ನಿಮ್ಗೆ, ನಮ್ಮ ಜೀವನ ನಮ್ಗೆ. ನಾವೆಲ್ಲ ತಿಳ್ಕೊಂಡಿವಿ. ಒಂದು ನಮ್ಮ ಮಾರ್ಗದರ್ಶನದಾಗ ಇಲ್ಲ, ನೀವು ಒಂದು ಕೇಳೋದಿಲ್ಲ, ಹೇಳೋದಿಲ್ಲ ನಮ್ಮ ಮಾರ್ಗದರ್ಶನ ಇಲ್ಲ. ಈಗ ಏನು ಮಾಡೋದು ತಗೊಂಡು ನಮ್ಗೆ ಆರಾಮ್ ಇದ್ದು ಬಿಟ್ಟೈತೆ. ನೂತನ ಅನುಭವ ಮಂಟಪ ಏನದು ಕೋಣೆ, ಮಾಡೆಲ್ ರೂಮ್, ಪುಸ್ತಕ ಭಂಡಾರ ಜೋರಾಗ್ಯಾವಲ್ಲಿ. ಭಕ್ತಿ ಭಂಡಾರದಾಗ ಬಂದೀವಿ ಇಲ್ಲಿ. ಸಿದ್ಧ ಶೈಲ, ಸಿದ್ಧ ಶೈಲ ಅಂತ. ಯಾಕ್ರಿ? ಹೇಗಿರಿ? ಭಾರಿ ಮಾಡ್ಯಾರ. ಇಲ್ಲಿ ಅಲ್ಲಿ ಇಲ್ಲಿ ಕೂಡಿಸ್ಬೇಕಾಯ್ತು ಮೂರ್ತಿ ಅವರು. ವಿಡಿಯೋ ಮಾಡ್ರಿ.
ಹ್ಮ್.
ಎಲ್ಲರೂ ಸಮಾಧಿ. ಬರ್ರಿ.
ಮಲಗ್ತಾರೆ.
ಹ್ಮ್
ಇವೆಲ್ಲ ಹಾಲಿನಾಗ ಇಡ್ತೀವಿ, ಈ ಹಾಲಿನಾಗ ಇಡ್ತೀವಲ್ಲ, ಯಾರ ಹೊರಗೆ ಮಲಗಿರ್ತಾರೆ ನೋಡ್ರಿ ಬಂದವರು, ಆ ಥರ ಒಳಗೆ ಇಟ್ಕೋಬೇಕು, ಕೀ ಹಾಕೊಂಡು ಮಲ್ಕೋಬೇಕು.
ಹ್ಮ್ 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 ಇವರೊಬ್ರು. ಹ್ಮ್ ಇದು ಊಟಕ್ಕೆ ಏನ್ರಿ ಸರ್?
ಇದು ಬಂದರಿ ದಾಸೋಹ ಪ್ರಸಾದ್.
ಅಲ್ಲ, ಊಟದ ವ್ಯವಸ್ಥೆ ಇದೆ.
ಹಾಂ, ಊಟದ ವ್ಯವಸ್ಥೆ ಸರ್.
ಅಂದ್ರೆ ಹಿಂಗೆ ಇದು ಟೇಬಲ್ ಹಾಕ್ತೀರೇನು ಸರ್?
ಟೇಬಲ್ ಬರ್ತದೆ ಸರ್.
ಒಬ್ಬ ರೆಡಿ ಗ್ಯಾಸ್.
ಒಂದು ಬೆಳಗ್ಗೆ ಟಿಫನ್ ಇದ್ದವರಿಗೆ ಒಂದು ದಿವ್ಸ ದೋಸೆ, ಒಂದು ದಿವಸ ಇಡ್ಲಿ.
ಎಲ್ಲ ಬಂದ ಮಿಷನ್ ಎಲ್ಲ ರೆಡಿ ಆಗಿ ಚಾಲು ಆಗುತ್ತೆ.
ಎಲ್ಲ. ಹಾಂ, ಸ್ಟೀಮ್ ಹೌದು ಹೌದು, ಇದಕ್ಕೆ ಬ್ಯಾಳಿ ಸರ್, ಇದು ಕುಕ್ಕರ್.
ಅಕ್ಕಿ 50 ಕೆಜಿ ಅಕ್ಕಿ ಸ್ಟೀಮ್. ಪರವಾಗಿಲ್ಲ, ಎಲ್ಲ ನೋಡ್ಕೊಂಡು ಬಂದ ಧರ್ಮಸ್ಥಳದಲ್ಲಿ ಹೆಂಗೆ ಅವ.
ಹೌದು ಹೌದು ಸರ್. ಸರ್, ಇದಿಷ್ಟು ಒಂದು ವಾರಗೋಸ್ಕರ ಎಲ್ಲ ಅಲ್ಲೇ ಇರ್ತದೆ ರೀ.
ಸ್ಟೋವ್ ಕಾಯಿಪಲ್ಯ ಕಾಯಿಪಲ್ಯ, ಅಕ್ಕಿ.
ಹಾಂ.
ಇಲ್ಲ ಇಲ್ಲ ಇಲ್ಲ, ಆಗುತ್ತೆ ಸರ್, ಎಲ್ಲ ಕಂಪ್ಲೀಟ್ ಆಗಿಲ್ಲ. ನಿಮಗೆ ಮಾಡಿದ್ರೆ ಬಾತ್ರೂಮ್ ಅಟ್ಟೆ.
ಇಲ್ಲಿ ಒಳಗೆ ಅದ, ಒಳಗೆ ಮಾಡಿದ್ರಿ.
ಎಲ್ಲ ಒಳಗೆ ಎಲ್ಲ ಒಳಗೆ ಅಂತ. ಇಲ್ಲಿ ಪೂಜ್ಯ ಶ್ರೀ ಸಿದ್ದರಾಮಯ್ಯ ಅಂತ ಇದ್ದರು ಒಂದು ಆ ಫೋಟೋದಾಗ ಹೌದು ಹೌದು.
ಅವ್ರದ್ದು ನೋಡಿದ್ರಿ, ಅವ್ರು ನೋಡಿದ್ರಿ. ಅದು ಅವ್ರದ್ದು ಸಮಾಧಿ ಏನು?
ಇದು ಅವ್ರದ್ದು.
ಇದೇನು
ಇದು ಧ್ಯಾನ.
ಅವ್ರು ಇದ್ದಾಗ ಮಾಡ್ಯಾರ ಇದು?
ಹಾಂ, ಮೊದಲೇ ಮಾಡಿದ್ದೀನಿ.
ಎಲ್ಲ ಇಲ್ರಿ, ಬ್ಯಾಡ್ರಿ.
ಇಲ್ಲ, ಇರಲಿ.
ಇವೆಲ್ಲ ಸಮಾಧಿ ಇಲ್ಲಿ ಅದಾವ ಮೂರು ಇಲ್ಲಿ.
ಇದು ಇದು ವಿಜಯದ ಜಾಗ ರೀ.
ಹ್ಞೂ ರೀ.
ಈ ಕಡೆ ಬಸಪ್ಪ ತಾಯಿ ಅಂತ.
ಹ್ಞೂ, ಇಲ್ಲೇ ಇದ್ದಾರ?
ಹಾಂ, ಇಲ್ಲೇ ಇದ್ದಾರೆ ಎರಡು ಜನ.
ಇದು
ಮತ್ತೊಬ್ರು ಪಂಡರಿ, ಅದು ಏನು ಹೆಸರು ರೀ?
ಬಂಡೆ ತಾಯಿಯವ್ರು ಅವ್ರ ಅತ್ತೆಯವ್ರಿ, ಯಾರಂದ್ರ ಅವ್ರು ಭೀ
ಅವ್ರ
ಅತ್ತೆಯವರು.
ಇವ್ರದ್ದು ಅಕ್ಕಿಯವರು ಬಸಮ್ಮ ತಾಯಿಯವ್ರ ಅತ್ತೆಯವರು ಕೇಳಿ ನೋಡ್ರಿ ಅವ್ರು.
ಬಸಮ್ಮ ತಾಯರು ಕೇಳಿ ರಂಜೋಳು ಸ್ವಂತ ಊರ್ರಿ.
ಹ್ಞೂ ಹ್ಞೂ
ಅವ್ರಿಗೆ ಏನೋ ಇದಾದ ನಂತರ ಅವರು ಎಲ್ಲ ಅವ್ರ ರಾಜ ಮನೆ ತಂದು ಹೊಡೆದ್ರಿ.
ಹ್ಞೂ
ಎಲ್ಲ ಎಷ್ಟೋ ಎಕರ್ ಜಮೀನು ಅವೆಲ್ಲ ಬಿಟ್ಟು ಇಲ್ಲಿ ಬಂದು ಉಳ್ದು ಅವ್ರು ಇಲ್ಲಿ ಸೇವೆ ಮಾಡ್ಕೊಂಡು ಉಳ್ದು ಅಂತ ಅರಣ್ಯದಾಗ್ರಿ.
ಹ್ಞೂ
ಇಲ್ಲಿ ಏನೂ ಇದ್ದಿಲ್ಲ ಅಂತ ಆ ಟೈಮಿನಾಗ ರೀ.
ಹ್ಞೂ ಹ್ಞೂ
ಇಲ್ಲೇನೋ ಹಿಂದೆ ಎಲ್ಲೋ ಇರ್ತೀರಂತ್ರಿ, ಆ ಗುಡ್ಸಿಲ್ ಥರ ಏನೋ ಇದ್ದು ಅಂತ ಹಂಗೆಲ್ಲ ಇಟ್ಕೊಂಡು ಇಷ್ಟೆಲ್ಲ ಬೆಳೆಸ್ಯಾರ.
ಹ್ಞೂ ಹ್ಞೂ ಹ್ಞೂ
ಈಗ ಎಸ್ ನಾಗರಳ್ಳಿ ಅಂತ ಜಸ್ ನಾಗರಳ್ಳಿ ಪರಿವಾರ ಪೂರಾ ನ್ಯಾಯವಾದಿಗಳು ಅದಾರ.
ಸರಿ.
ಶಾಪುರ್ ರೀ, ಶಾಪುರ್.
ಯಾದಗಿರಿ ಜಿಲ್ಲಾ ಶಹಾಪುರ.
ಶಾಪುರ್ ತಾಲೂಕ.
ಹಾ, ಯಾದಗಿರಿ ಜಿಲ್ಲಾ.
ನಿವೃತ್ತ ಮತ್ತು ಅವರು ನಿವೃತ್ತ ಶಿಕ್ಷಕರು, ಸಾಹಿತಿ,
ನಾನು 42 ವರ್ಷ ಆಯ್ತ್ರಿ ಇಲ್ಲಿ ಬಂದು.
ಓ,
ಬುಕ್ ಬರೀತಾರ್ರಿ.
ನಾನು ಗುರುವಿನ ಸನ್ನಿಧಿ ಶರಣರ ಸಂಘ ಬಯಸಿ ಇಲ್ಲಿ ಬಂದೀನಿ. ನಾನು government primary school teacher transfer ಮಾಡ್ಕೊಂಡು ಬಂದು ಇಲ್ಲೇ ಇದ್ದು ಸೇವೆ ಮಾಡೀನಿ. ಈಗ ಇವರೆಲ್ಲ ಬಯಲಾಗ್ಯಾರ, ನಮ್ದು ಶಕ್ತಿ ನಿಂತದ.
40 ವರ್ಷ ಐತ್ರಿ ಬಸವಣ್ಣ ಬಂದು ತಾವು.
ಅವ್ರ up to ಸನ್ಯಾಸಿ ಸರ್,
ಹೌದ್ರಿ ಅಪ್ಪ.
ಹ್ಮ್
ವಿದೌಟ್ ಮ್ಯಾರೇಜ್.
ಹಾ
ವಿರಾಗಿಗಳು, ವೈರಾಗ್ಯ, ವೈರಾಗ್ಯ ನಿಧಿ.
ಹಾಂ,
ಹಾ.
ಅದೇ ಅಕ್ಕ.
ಅಕ್ಕನ.
ಹಾಂ ಹಾಂ, ಅವೆಲ್ಲ ನಳ್ಳಿ ನೀರು ಬರ್ತವೆ ಬಿಸಿ ನೀರು. ಈ ಸೈಡಿನ ನಳ್ಳ, ಆ ಸೈಡಿನ ನಳ್ಳವ್ರಿ.
ಈಗ ಸೋಲಾರ್ ಕೊಡಿಸ್ಬೇಕಂತ ಬರ್ತಾ ಈಗ ಸೋಲಾರ್ ಬಿಸಿನೀರು.
ಇನ್ನು ಅದು ಇನ್ನೂ ಮಾಡಿಲ್ಲ, ಅದನ್ನ ಪ್ಲ್ಯಾಂಟ್ ಹಾಕದವ್ರಿ.
ಅದೇ ಬಿಸಿನೀರು ಈಗ ಸೋಲಾರ್.
ಹಾಂ.